ನಮಸ್ಕಾರ ಸ್ನೇಹಿತರೆ, ಈಗ ಇದೊಂದು ವಿಶೇಷವಾದ ಸ್ಥಳ. ಇದು ಚಿಗುಳೆ ಅಂಥೇಳಿ, ಖಾನಾಪುರ ತಾಲೂಕಿನ ಚಿಗುಳೆ ಅಂತ. ಎಂಥ ವಿಶಿಷ್ಟ ದೃಶ್ಯ ಇದೆ ನೋಡ್ರಿ. ಹಾಂ, ಇದೊಂದು ಸಣ್ಣ ಕಾಣ್ತಾ ಇದೆ ದೇವಸ್ಥಾನ. ಆ ದೇವಸ್ಥಾನದ ಪಕ್ಕದಿಂದ ಹಿಂಗೆ ಹಿಂಗೆ ರಸ್ತೆ ಹೋಗ್ತಾ ಇದೆ ನೋಡಿ, ಈ ಕಡೆ ರಸ್ತೆ. ಈ ರಸ್ತೆ ಎಕ್ದಮ್ ಪ್ರಪಾತಕ್ಕೆ ಹೋಗ್ಬಿಡ್ತೀವಿ ನಾವು. ಅಂದರೆ ಪಶ್ಚಿಮ ಘಟ್ಟಗಳು ಹೇಗಿರ್ತವೆ ಅನ್ನೋದಕ್ಕೆ ಇಲ್ಲಿ ಕಣ್ಮುಂದೆ ಉದಾಹರಣೆಗಳು ನೋಡಿ. ಮುಂದೆ ದೃಶ್ಯ ಹೆಂಗೆ ಕಾಣ್ತಾ ಇದೆ ನೋಡಿ. ಅಲ್ಲೊಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಹಿಂದೆ ಗೋಡೆಯಂತೆ ಪಶ್ಚಿಮ ಘಟ್ಟ ಪ್ರಪಾತದ ರೂಪದಲ್ಲಿ ಇದೆ ಅಲ್ಲಿ. ಅಂದರೆ ನಾವು ಕಲಿಕಾ ಹಂತದಲ್ಲಿ ನಾವು ಪಶ್ಚಿಮ ಘಟ್ಟಗಳು ಪಶ್ಚಿಮ ಘಟ್ಟಗಳು ಅಂತ ನಮ್ಮ ಅಭ್ಯಾಸ ಮಾಡ್ತೇವೆ. ಆ ಪಶ್ಚಿಮ ಘಟ್ಟಗಳು ಹೇಗೆ ಪ್ರಪಾತದ ರೂಪದಲ್ಲಿ ನಮಗೆ ಇಲ್ಲಿ ಗೋಚರಿಸ್ತವೆ ಅನ್ನೋದು ನಾವು ಇಲ್ಲೇ ನೋಡ್ಬೋದು. ಅದ್ಭುತವಾದಂಥ ಒಂದು ಸೀನ್ಸ್ ಇಲ್ಲಿ ಕಾಣ್ತಾವೆ ನೋಡಿ. ನೋಡಿ, ಇದೊಂದು ಅದ್ಭುತ. ಇದು ಕೂಡ ಮಾವುಲಿ ಪ್ರಸನ್ನ ಅಂತ. ಇದು ನೋಡಿ, ಅಲ್ಲಿ ಮಾವುಲಿ ದೇವಸ್ಥಾನ ಅಂತ. ಮಾವುಲಿ ಅಂದರೆ ಮಾತೆ ಅನ್ನುವಂಥದ್ದು ನಮ್ಮ ಕಡೆ ಹೇಗೆ ಗ್ರಾಮ ದೇವತೆ ಇರ್ತದೆ, ಹಾಗೆ ಈ ಕಡೆ ಎಲ್ಲ ಕಡೆನೂ ಮಾವುಲಿ ಅಂತ ಒಂದು ದೇವಸ್ಥಾನವನ್ನು ಕಟ್ತಾರೆ. ಬನ್ನಿ ನೋಡೋಣ ಹೇಗೆ ಇಲ್ಲಿ ತೋರಿಸ್ತೇನೆ ನಿಮಗೆ, ಕೆಲವು ದೃಶ್ಯಗಳು ತೋರಿಸ್ತೇನೆ. ಲೈವಲ್ಲಿ ಇರ್ರಿ. ಅದ್ಭುತವಾದಂತಹ ವಿಶಿಷ್ಟವಾದ ದೃಶ್ಯಗಳು ನೋಡಲಿಕ್ಕಾಗಿಯೇ ಬಂದಿದ್ದೇವೆ. ಪಶ್ಚಿಮ ಘಟ್ಟಗಳು ಹೇಗೆ ಹೇಗೆ ನಮ್ಮ ಮನಸ್ಸನ್ನು ಸೆಳೀತವೆ ಅನ್ನೋದಕ್ಕೆ ಈ ದೇವಸ್ಥಾನದ ಸನ್ನಿವೇಶವೇ ಸಾಕ್ಷಿ. ಅದ್ಭುತವಾದಂಥ ಸನ್ನಿವೇಶದಲ್ಲಿ ಈ ದೇವಸ್ಥಾನ ಲೊಕೇಟ್ ಆಗಿದೆ ಅಂತ ಹೇಳ್ಬೋದು. ನೋಡಿ, ಇದು ದೇವಸ್ಥಾನ. ಇದ್ರ ಹಿಂದೆಯೇ ಹೀಗೆ ಗೋಡೆ ರೂಪದಲ್ಲಿ, ಪ್ರಪಾತದ ರೂಪದಲ್ಲಿ ಪಶ್ಚಿಮ ಘಟ್ಟ ನಿಂತಿದೆ. ಅಲ್ಲಿಂದ ಗೋವಾ ರಾಜ್ಯನೇ ಅದು. ಇದು ಈಗ ಇದು ಕರ್ನಾಟಕವೇ, ಇದು ಕರ್ನಾಟಕ. ಈ ಊರು ಚಿಗುಳೆ ಅನ್ನುವಂಥ ಊರು. ಪಶ್ಚಿಮ ಘಟ್ಟಗಳು ಅಲ್ಲಿಂದ ಬೀಸಿದಂತಹ ಮೋಡ, ತನ್ನ ಮಳೆ ಮೋಡ ಬಂದು ಈ ಊರಿಗೆ ಪ್ರವೇಶ ಮಾಡುತ್ತೆ. ಆ ದೃಶ್ಯಾವಳಿಗಳನ್ನ ಮ ಮಳೆಗಾಲದಲ್ಲಿ ನಾವು ಕಣ್ ತುಂಬಿಕೊಳ್ಳೋಕೆ ನೋಡೋಕೆ ಈ ಊರಿಗೆ ಬರಬೇಕು. ಚಿಗುಳೆ ಅನ್ನುವಂಥ ಊರು ಅದ್ಭುತವಾದಂಥದ್ದು. ಮತ್ತು ನಾನು ಮುಂದೆ ಹೋಗಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ಹಾಂ ನೋಡಿ ಸ್ನೇಹಿತರೆ, ಅಲ್ಲಿಂದ ಹೀಗೆ ಬಂದ್ವಿ ನಾವು. ಇದು ದೇವಸ್ಥಾನ. ಹೀಗೆ ನೋಡಿ ಪಶ್ಚಿಮ ಘಟ್ಟಗಳು ಹೇಗೆ ನಿಂತಿದೆ ನೋಡ್ರಿ. ಗೋಡೆ ಗೋಡೆ ಗೋಡೆ. ನಮ್ಮ ಕುವೆಂಪು ಹೇಳ್ದಂಗೆ ಅಲೆ ಅಲೆ ಅಲೆಯಂತೆ ಮಲೆನಾಡು ಅಂತಾರಲ್ಲ, ಹಾಗೆ ಹೇಗೆ ನಿಂತಾವೆ ನೋಡಿ. ಹೀಗೆ ಪಶ್ಚಿಮ ಘಟ್ಟಗಳು ನೋಡಿ ಸ್ವಲ್ಪ ಹೀಗೆ. ಈ ಸುಂದರ ದೃಶ್ಯಾವಳಿಗಳನ್ನ ಸಂಜೆ ಹೊತ್ತಿಗೆ ಸೂರ್ಯಾಸ್ತವನ್ನು ಇಲ್ಲಿಂದ ನೋಡಬೇಕು. ರಿಯಲಿ ಸೂರ್ಯಾಸ್ತ ನೋಡ್ಲಿಕ್ಕೆ ಅತ್ಯಂತ ಸುಮಧುರವಾದಂತಹ ಸ್ಥಳ ಇದು. ಬಹಳ ಸೌಂದರ್ಯಭರಿತವಾದಂತಹ ಸ್ಥಳ ನೋಡಿ. ಅಥವಾ ಇದನ್ನು ಮಳೆಗಾಲದಲ್ಲಿ ಬಂದು ನೋಡಬೇಕು. ಮಳೆಗಾಲ ಅಂತೂ ರುದ್ರ ರಮಣೀಯ ಅಂತ ಹೇಳ್ತಾರಲ್ಲ, ಆ ರುದ್ರ ರಮಣೀಯತೆನ ಇಲ್ಲಿ ನಾವು ಕಾಣ್ಬೋದು. ನೋಡಿ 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 ಹೇಗೆ ಎಕ್ದಮ್ ಪ್ರಪಾತಲ್ಲೇ ನಮಗೆ ದರ್ಶನ ಆಗತ್ತೆ ನೋಡಿ. ನೋಡಿ ಅದ್ಭುತ ಅದ್ಭುತ. ಕಣ್ಣಿಗೆ ಎರಡು ಕಣ್ಣು ಸಾಲದು ಈ ದೃಶ್ಯಾವಳಿಗಳನ್ನ ನೋಡಲಿಕ್ಕೆ. ನಮ್ಮ ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆಯವರು ಇದನ್ನು ಅಭಿವೃದ್ಧಿಪಡಿಸಿದರೆ ಬಹಳ ಸುಂದರವಾಗಿ ಇದನ್ನು ಮಾಡ್ಬೋದು. ನೋಡಿ, ಇಲ್ಲೆಲ್ಲ ಪ್ರಪಾತದ ಇದೆ. ಹಾಂ ಹಾಂ ಹಾಂ
ಮುಂದೆ ಹೋಗ್ರಿ ಮತ್ತೆ.
ಹೋಗೋದಿಲ್ಲ ಹೋಗೋದಿಲ್ಲ. ನೋಡಿ, ಇದು ಈ ದೃಶ್ಯಾವಳಿಗಳನ್ನ ತೋರಿಸ್ಲಿಕ್ಕಾಗಿ ಸ್ವಲ್ಪ ಕೆಳಗೆ
ಏ ಗೊತ್ತೇನ್ರಿ?
ನೋಡಿ, ಅಲ್ಲೆಲ್ಲ ಅಲ್ಲಿ ಎಕ್ದಮ್ ಪ್ರಪಾತ, ಹೀಗೆ ಪ್ರಪಾತ ರೂಪದಲ್ಲಿದೆ. ಹೀಗೆ ಕೆಳಗಡೆ ಕಾಣ್ತಾ ಇರೋದು ಅದೆಲ್ಲ ಗೋವಾ ರಾಜ್ಯ. ನೋಡಿ, ಪಶ್ಚಿಮ ಘಟ್ಟಗಳ ಶ್ರೇಣಿ ನೋಡಿ, ಅದ್ಭುತವಾದಂಥದ್ದು. ಒಮ್ಮೆ ಇಲ್ಲಿ ಭೇಟಿ ಕೊಡಿ. ಇದು ಎಲ್ಲಿ ಬರುತ್ತಂತಂದರೆ ಖಾನಾಪುರದಿಂದ ಚೋರ್ಲಾ ಘಾಟಕ್ಕೆ ಹೋಗುವಾಗ ಕನ್ಕುಂಬಿ ಬರುತ್ತಲ್ಲ, ಆ ಕನ್ಕುಂಬಿಯಿಂದ ಉತ್ತರ ದಿಕ್ಕಿಗೆ ಐದು ಕಿಲೋಮೀಟರ್ ಹೋದಾಗ ಚಿಗುಳೆ ಅನ್ನುವಂಥ ಒಂದು ಊರು ಬರುತ್ತೆ. ಇಲ್ಲೆಲ್ಲ ಒಂದು ಫಾಲ್ಸ್ ಇದೆ ಅಂತ ಈ ಕಡೆ ರಸ್ತೆ ಹೋಗಿದೆ. ಅಲ್ಲಿ ಅಲ್ಲಿ ಹೋದಾಗ ಚಿಗುಳೆ ಫಾಲ್ಸ್ ಇದೆ. ಅದನ್ನು ಕೂಡ ಮಳೆಗಾಲದಲ್ಲಿ ಭಾಳ ಪ್ರಸಿದ್ಧಿ ಸ್ಥಳವಾಗಿ ಎಲ್ಲರೂ ವೀಕ್ಷಣೆ ಮಾಡಲಿಕ್ಕೆ ಬರ್ತಾರೆ. ಸರಿ, ಮುಂದಿನ ವಿವರ ಮತ್ತೊಂದು ವಿಡಿಯೋ ನೋಡೋಣ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಧನ್ಯವಾದಗಳು.